ಎಲ್ಲರೂ ಕೂಡ ಗೆದ್ದಿರೋ ಕಡೆ ಅಧಿಕಾರ ಎಲ್ಲದೆ ಆ ಕಡೆಗೆ ಹೋದ್ರೆ ನಮ್ಮ ಸೌಭಾಗ್ಯ ಅಂತ ಅನ್ಕೋಬಹುದು. ಇವತ್ತು ಅರುಣಣ್ಣವರಾಗಿರ್ಬೋದು ಅಥವಾ ಚಂದ್ರಶೇಖರ್ ಅವರಾಗಿರ್ಬೋದು, ನಾವು ಸೋತಿದ್ದಾಗ ಬಂದು ನಮಗೆ ಬೆಂಬಲ ಕೊಟ್ಟು ನಮಗೆ ಶಕ್ತಿ ತುಂಬ್ತಾವ್ರೆ. ನಿಜವಾಗ್ಲೂ ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದ.
ಯಾರು ಸೇರ್ಪಡೆ ಆದರು, ಏನು ಉದ್ದೇಶ?
ಇವತ್ತು ನಮ್ಮ ಹೊಸಕೋಟೆ ಟೌನ್ ಅಲ್ಲಿ ಗೌತಮ್ ಕಾಲೋನಿಯ ಪ್ರಮುಖ ಮುಖಂಡರಾದ ಚಂದ್ರಶೇಖರ್ ಅವರು ಮತ್ತು ಅವರ ಪೂರ್ತಿ ಕುಟುಂಬದ ಎಲ್ಲ ಜನ ಇವತ್ತು ಕಾಂಗ್ರೆಸ್ ಪಕ್ಷನ ತೊರೆದು ಭಾರತೀಯ ಜನತಾ ಪಾರ್ಟಿಯ ಕಡೆ ಬೆಂಬಲ ಸೂಚಿಸಿದ್ರು. ಅವರೊಳ್ಳೆ ಒಂದು INTUC ಅಲ್ಲಿ ಒಳ್ಳೆ ಪೊಸಿಷನ್ ಇದ್ರು ಕೂಡ ಅದನ್ನ ಇವತ್ತು ಬಿಟ್ಟು ತಾಲೂಕು ಅಧ್ಯಕ್ಷರಾಗಿದ್ದಿದ್ದು. ತಾಲೂಕು ಅಧ್ಯಕ್ಷರಾದವರು ಇವತ್ತು ಅದನ್ನ ತೊರೆದು ಭಾರತೀಯ ಜನತಾ ಪಾರ್ಟಿಗೆ ಬಂದು BN ಬಚ್ಚೇಗೌಡರಿಗೆ ಮತ್ತೆ ನರೇಂದ್ರ ಮೋದಿಜಿಗೆ ಬೆಂಬಲ ಸೂಚನೆ ಮಾಡಿ ಹೊಸಕೋಟೆ ತಾಲೂಕಲ್ಲಿ ಒಳ್ಳೆ ಲೀಡ್ ಕೊಡಿಸಿ ಚಿಕ್ಕಬಳ್ಳಾಪುರ MP ಕ್ಷೇತ್ರದಲ್ಲಿ ಬಚ್ಚೇಗೌಡನ ಚುನಾವಣೆಗೆ ಅನುಕೂಲ ಆಗೋ ತರ ಬಂದು ನಾವು ಬೆಂಬಲ ಸೂಚಿಸಿದ್ವಿ.
ಸರ್, ಈಗ 8 ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷದ ಯಾವ ಥರ ಒಲವಿದೆ ಸರ್?
ಇವತ್ತು ನಾವು 8 ಕ್ಷೇತ್ರದಲ್ಲಿ ಸುಮಾರು ನಾವು ನೆಲಮಂಗಲದಿಂದ ಬಾಗೇಪಲ್ಲಿವರೆಗೂ ನೋಡಿದೀವಿ. ಗೌರಿಬಿದನೂರು ಆಗ್ಬೋದು, ಎಲ್ಲೇ ಆಗ್ಬೋದು, ಎಲ್ಲ ಭಾಗಗಳಲ್ಲಿ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪರ ಒಂದು ಅಪಾರವಾದ ಒಂದು ಅಲೆ ಅದು. ನರೇಂದ್ರ ಮೋದಿ ಅವರ ಬಗ್ಗೆ ಅಭಿಮಾನ ಇದ್ದಿದ್ರೆ ಅಷ್ಟೇ ಸಂಖ್ಯೆಯಲ್ಲಿ ಬಚ್ಚೇಗೌಡರ ಪರ ಅನುಕಂಪ ಮತ್ತೆ ಅವ್ರು ಮಾಡಿರ್ತಕ್ಕಂಥ ಪ್ರಗತಿಪರ ಕೆಲಸಗಳ ಮೇಲೆ ಜನಕ್ಕೊಂದು ಒಳ್ಳೆ ಒಲವಿದೆ. ಇವತ್ತು ಏನೇ ಆದ್ರೂ ಚಿಕ್ಕಬಳ್ಳಾಪುರ MP ಕ್ಷೇತ್ರದಲ್ಲಿ ಒಂದ್ 2 ಲಕ್ಷಕ್ಕಿಂತ ಹೆಚ್ಚಿನ ಮತ ಅಂತರದಲ್ಲಿ ಬಚ್ಚೇಗೌಡರ ಜಯ ಆಗತ್ತಂತ 100ಕ್ಕೆ 100 ನಮ್ಗೆ ನಂಬಿಕೆ ಇದೆ ಈ ಬಾರಿ.
ಪಕ್ಷದಲ್ಲಿ ಒಂದು ಯಾವುದೇ ರೀತಿಯ ನಮ್ಮ ಕೆಲಸಗಳಿಗೆ ಒಂದು ಸ್ಪಂದನೆ ಇಲ್ಲವಂಥದ್ದು, ನಮ್ಮನ್ನು ಕಡೆಗಣನೆ ಮಾಡ್ಬೇಕನ್ನೋದು, ನಮ್ಮನ್ನು ಬಳಸ್ಕೊಂಡು ಬೆಳೆಸ್ಬೇಕು ಅನ್ಕೊಳೋದು, ಅವ್ರು ಬೆಳಿಬೇಕು ಅನ್ಕೊಳೋದು, ಇದೆಲ್ಲ ನಡೆದಾಗ ನಾವು ಇದೆಲ್ಲ ನೋಡಿ ನೋಡಿ ಬೇಸತ್ತು ಈ ಬಾರಿ ನಮ್ಮ ಬಚ್ಚೇಗೌಡನ ಗೆಲ್ಲಿಸ್ಬೇಕಂತ ನಾವು ಪಣ ತೊಟ್ಟು ಕಾಂಗ್ರೆಸ್ ಪಕ್ಷವನ್ನು ತೊರೆದು ನಮ್ಮ ಕುಟುಂಬ, ನಮ್ಮ ಗೌತಮ್ ಕಾಲೋನಿಯ ಯಜಮಾನ್ ಮುನ್ಕದ್ರಪ್ಪನವ್ರ ಕುಟುಂಬ ಆಗ್ಬೋದು, ಯಜಮಾನ್ ದಲ್ಪನಪ್ಪನವ್ರ ಕುಟುಂಬ ಆಗ್ಬೋದು, ಎಲ್ಲ ಕುಟುಂಬದ ನಾವು ಮತ್ತು ನನ್ನ ಸ್ನೇಹಿತರು ಇವತ್ತು ಪಕ್ಷ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ. ಅಲ್ಲಿ ಎಷ್ಟು ನಿಷ್ಠಾವಂತನಾಗಿ ನಾನು ದುಡಿದ್ನೋ ಅಷ್ಟೇ ನಿಷ್ಠಾವಂತನಾಗಿ ಈ ಬಿಜೆಪಿ ಪಕ್ಷದಲ್ಲೂ ದುಡಿದು ನಾವೇನಂತ ನಾವು ತೋರಿಸ್ತೀರಿ ಅಂತ.
ಶರತ್ ಬಚ್ಚೇಗೌಡರು ಮತ್ತು BV ಬೈರೇಗೌಡರ ನಾಯಕತ್ವವನ್ನು ಮೆಚ್ಚಿ ನಮ್ಮ ಗೌತಮ್ ಕಾಲೋನಿಯ ಹೊಸಕೋಟೆ ತಾಲೂಕಿನ NITU ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಚಂದ್ರಶೇಖರ್ ಅವರು ಈ ದಿನ ನಮ್ಮ ನಾಯಕತ್ವವನ್ನು ಒಪ್ಪಿ ನಮ್ಮ ಪಕ್ಷಕ್ಕೆ ಬರಮಾಡ್ಕೊಂಡಿದ್ದೀವಿ. ಚಂದ್ರಶೇಖರ್ ಅವರು ಇನ್ನೂ ಹೆಚ್ಚಿದಾಗಿ ದುಡಿದು ಒಳ್ಳೆ ಲೀಡರ್ ಆಗಬೇಕಂತೇಳಿ ನಾನು ಶುಭ ಹಾರೈಸ್ತೇನೆ. ಮತ್ತು ನಮ್ಮ ಸನ್ಮಾನ್ಯ ಶ್ರೀ BN ಬಚ್ಚೇಗೌಡರನ್ನ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಲು ನಾವೆಲ್ಲ ಹಗಲು ರಾತ್ರಿ ದುಡಿತೀವಂತೇಳಿ ಬಚ್ಚೇಗೌಡರಿಗೆ ಶುಭ ಹಾರೈಸ್ತೀವಿ ನಾವು.